Hi hello friends, Seetarama ಧಾರಾವಾಹಿ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗಿಂತ ಮೊದಲೇ ನೋಡೋಣ ಬನ್ನಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಲ್ಲಿ ಯಾರೆಲ್ಲ serial ಪ್ರಿಯರಿದ್ದಾರೋ ಅವ್ರಿಗೆ ಶೇರ್ ಮಾಡಿ. ಟಿವಿಗಿಂತ ಮೊದಲೇ ನಿಮಗೆ serialupdates ಬೇಗ ಸಿಗುತ್ತೆ. ಈ ಕಡೆ ಫಸ್ಟ್ ಸೀನಲ್ಲಿ ಅಂಜಲಿ ಅವರು, ರಾಮ ಅವರೇ, ನಮ್ಮ ಹಳೆ ಜಾಗದಲ್ಲೇ ನಾನು ವೆಯ್ಟ್ ಮಾಡ್ತಿದ್ದೆ, ನಾನು ನಿಮಗೆ, ನೀವು ಬರಲೇ ಇಲ್ಲ ಯಾಕೆ, ಕಾಲ್ ಮಾಡಿದ್ರು ರಿಸೀವ್ ಮಾಡ್ತಿಲ್ಲ, ನೀವು ನಮ್ಮ ಅಣ್ಣನ ಮೀಟ್ ಆಗಬೇಕು. ಆಗ ರಾಮು ಅವರು, ನಾನು ನಿಮ್ಮ ಅಣ್ಣನ ಮೀಟ್ ಆಗಲ್ಲ, ಮೀಟ್ ಆದ್ರೂ ಅವರು ನನ್ನನ್ನು ಒಪ್ಕೊಳ್ಳೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂಜು ಅವರೇ. ಆಗ ಅಂಜಲಿ ಅವರು, ನೀವು ಯಾರು ಏನು ಅಂತ ಗೊತ್ತಿಲ್ಲದೇ ಅವ್ರು ಹೇಗೆ ಒಪ್ಕೊತಾರೆ ಅಂತ ಕೇಳಿದಾಗ, ನೀವು ಬನ್ನಿ ಒಂದು ಸತಿ ಮಾತಾಡೋಣ, ಅವಾಗೆಲ್ಲ ಅಣ್ಣಂಗೆ ಅರ್ಥ ಆಗುತ್ತೆ ಅಂತ ಅಂಜಲಿ ಕರೆದಾಗ, ಆಗ ರುದ್ರಪ್ರತಾಪ್ ಅವರು, ನೀನು ಹೇಳೋಷ್ಟು ಈಸಿಯಾಗಿ ಅವರು ಒಪ್ಕೊಳ್ಳೋದಿಲ್ಲ. ಆಗ ರುದ್ರಪ್ರತಾಪ್ ಅವರು, ನೀನು ನನಗೆ ಬೇಕು ಅಂದರೆ ನೀನು ಶುಕ್ರವಾರ ದೇವಸ್ಥಾನದ ಹತ್ರ ಬಾ, ನಿಮ್ಮ ಅಣ್ಣಂದರು ಒಪ್ಕೊಂಡ್ರೆ ಎಷ್ಟು ಬಿಟ್ಟರೆ ಎಷ್ಟು, ನಾವಿಬ್ಬರು ದೇವಸ್ಥಾನದಲ್ಲಿ ಮದುವೆ ಆಗೋಣ ಬಾ. ಆಗ ಅಂಜಲಿ ಅವರು, ಏನು ಹೇಳ್ತಿದ್ದೀರಾ ರಾಮು ಅವರೇ ಅಂತ ಕೇಳಿದಾಗ, ನೀನು ನನ್ನ ಮದುವೆ ಆಗಬೇಕು ಅಂದರೆ ದೇವಸ್ಥಾನದ ಹತ್ರ ಬರ್ತೀಯಾ ಅಂತ ಹೇಳ್ತಾರೆ. ಆಗ ಅಂಜಲಿ ಅವರು, ನಾನು ಶುಕ್ರವಾರ ಹೋಗಲಿಲ್ಲ ಅಂದರೆ ಇವ್ರನ್ನ ನಾನು ಕಳ್ಕೊಂಬಿಡ್ತೀನ, ದೇವರೇ ನಾನೇನು ಮಾಡಲಿ ಅಂತ ಹೇಳ್ಕೊಂಡು ಅಲ್ಲೇ ಒಬ್ಬರೇ ಸೈಲೆಂಟಾಗಿ ಕೂತಿರ್ತಾರೆ ರೂಮ್ ಒಳಗಡೆ. ಈ ಕಡೆ ಭಾರ್ಗವಿ ಅವರು ಇನ್ವಿಟೇಷನ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಮಾವಯ್ಯ ಅಂತ ಫೋನಲ್ಲಿ ಹೇಳಿದಾಗ, ಆಗ ದೇವ್ರ ಮನೆಯಲ್ಲಿ ಎಲ್ಲ ಇನ್ವಿಟೇಷನ್ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೊತಾರೆ ಭಾರ್ಗವಿ ಅವ್ರ ಮನೆಯಲ್ಲಿ. ಆಗ ಸಾಧನ ಅವರು, ನಾವು ಸೀತಾ ಅವ್ರ ಮನೆಗೆ, ಸೀತಾ ಅವ್ರ ಮನೆ ಅಕ್ಕಪಕ್ಕ ಅವ್ರಿಗೆಲ್ಲ ಇನ್ವಿಟೇಷನ್ ಕೊಟ್ಬಿಟ್ಟು ಬರ್ತೀವಿ ಅಲ್ವಾ? ಆಗ ಭಾರ್ಗವಿ ಅವರು ಹೌದು ಅಂತ ಹೇಳ್ತಾರೆ. ಆಗ ಭಾರ್ಗವಿ ಅವರು, ಅಪ್ಪು ನಾನು ನಿಂಗೆ ಹೇಳಿದ್ನಲ್ಲ, ಎಲ್ಲ ಕಂಕಣಶಾಸ್ತ್ರ ಎಲ್ಲ ಮುಂದೆ ಬರ್ತಿದೆ, ನೀನು ಇಂಪಾರ್ಟೆಂಟ್ಲಿ ಯಾರನ್ನೂ ಹೋಗಿ ಮೀಟ್ ಮಾಡೋಂಗಿಲ್ಲ, ಅದರಲ್ಲೂ ಸೀತಾನಂತೂ ನೋಡೋ ಹಾಗಿಲ್ಲ. ಆಗ ರಾಮ್ ಅವರು, ಇದೆಂಥ ಶಾಸ್ತ್ರ ಚಿಕ್ಕಿ ಅಂತ ಕೇಳಿದಾಗ, ಆಗ ಸತ್ಯ ಅವರು, ಮದುವೆ ಆದಮೇಲೆ ನೀನು ಹೆಂಡತಿ ಮುಖ ಬಿಟ್ಟರೆ ಬೇರೆ ಇನ್ಯಾರ ಮುಖ ನೋಡೋಕ್ಕಾಗಲ್ಲ ಕಣೋ ರಾಮ, ಈಗ ಒಂದೆರಡು ದಿನ ಶಾಸ್ತ್ರ ಮುಗಿಯೋ ಗಂಟ ತಡ್ಕೋ, ಆಮೇಲೆ ಮದುವೆ ಮಂಟಪದಲ್ಲಿ 2 ದಿನ ಆದಮೇಲೆ ನೀನು ನೋಡ್ತೀಯಲ್ಲ, ಅವಾಗೆಷ್ಟು ಮಜಾ ಸಿಗುತ್ತೆ ಅಂತ ನೋಡು. ಆಗ ರಾಮ್ ಅವರು, ಇದ್ಯಾಕೋ ಅನ್ಯಾಯ ಅನಿಸುತ್ತೆ ಅಂತ ಕೇಳಿದಾಗ, ಆಗ ಭಾರ್ಗವಿ ಅವರು, ಅನ್ಯಾಯ ಮಾಡು ಒಂದು ಬೀಳುತ್ತೆ ಅಂತ ಹೇಳ್ತಾರೆ. ಆಗ ರಾಮ್ ಅವರು, ಇನ್ವಿಟೇಷನ್ ಕೊಡೋದಕ್ಕೆ ನಾನು ಹೆಲ್ಪ್ ಮಾಡ್ಬೋದಾ ಅಂತ ಕೇಳಿದಾಗ, ಆಗ ಭಾರ್ಗವಿ ಅವರು, ಏನೂ ಬೇಕಾಗಿಲ್ಲ. ಈ ಕಡೆ ಪ್ರಿಯಾ ಅವರಮ್ಮ ಜ್ಯೂಸ್ ಮಾಡ್ತಿರ್ತಾರೆ. ಆಗ ಡೋರ್ ತಟ್ತಿರ್ತಾರೆ ಯಾರೋ ಒಬ್ಬರು. ಆಗ ರುದ್ರ ಪ್ರತಾಪ್ ಅವ್ರು ಬಂದ್ಬಿಟ್ಟು ಪೇಪರ್ ಬಿಲ್ ಅಂತ ಹೇಳಿದಾಗ, ಆಗ ಅಂಜಲಿ ಅವರು ತೆಗ್ದ್ಬಿಟ್ಟು ನೋಡ್ತಾರೆ. ಆಗ ಅಂಜಲಿ ಅವರು, ರಾಮು ಅವರೇ ನೀವೇನಿಲ್ಲಿ ಅಂತ ಕೇಳಿದಾಗ, ಆಗ ರುದ್ರ ಪ್ರತಾಪ್ ಅವರು, ಇದೇ ಶುಕ್ರವಾರ ದೇವಸ್ಥಾನದಲ್ಲಿ ನಮ್ಮ ಮದುವೆ, ನೀನೇನಾದರೂ ಬಂದಿಲ್ಲ ಅಂದರೆ ನಾನು ಸತ್ತೋಗ್ತೀನಿ ಅಂತ ಹೇಳ್ತಾರೆ. ಈ ಕಡೆ ರಾಮ್ ಅವರು, ಸೀತಾ ಅವರೇ ಮೆಸೇಜ್ ನೋಡಿದ್ರೂ ರಿಪ್ಲೈನೇ ಮಾಡಿಲ್ಲ, ನನ್ನ ಬಾಕಿ ಇಟ್ಕೊಂಡು ನೀವು ಆಟಾಡಿಸ್ತಿದ್ದೀರಾ ಅಂತ ಮೆಸೇಜ್ ಮಾಡ್ತಾರೆ. ಆಗ ಸೀತಾ ಅವರು, ನಾನು ಸಿಹಿಗೆ ಲೀವ್ ಲೆಟರ್ ಬರಿತಿದ್ದೀನಿ ಅಂತ ಹೇಳಿದಾಗ, this is cheater, This is cheating Sita ಅಂತ ಮೆಸೇಜ್ ಮಾಡ್ತಾರೆ ತಿರ್ಗಾ ರಾಮ್ ಅವರು. ಆಗ ಸಿಹಿ ಪುಟ್ಟ, ಸೀತಮ್ಮ ನೀನು ನನಗೆ ಲೀವ್ ಲೆಟರ್ ಬರ್ಕೊಡು ಅಂದರೆ ನೀನು ಮೊಬೈಲ್ ನೋಡ್ತಿದ್ಯಾ, ಈ ನಡುವೆ ನೀನು ಜಾಸ್ತಿ ಮೊಬೈಲ್ ನೋಡ್ತಿದ್ಯಾ ಸೀತಮ್ಮ ಅಂತ ಕೇಳಿದಾಗ, ನೋಡೆ ಮೊಬೈಲ್ ಇಲ್ಲೇ ಇಟ್ಟಿದ್ದೀನಿ, ಇವಾಗ ನಾನು ಲೆಟರ್ ಬರ್ತಿದ್ದೀನಿ ತಾನೇ ಅಂತ ಸೀತಾ ಹೇಳಿದಾಗ, ಈ ಕಡೆ ಪ್ರಿಯಾ ಅವರಮ್ಮ ಸೀತಾ ಅವ್ರ ಮನೆಗೆ ಹೋಗ್ತೀಯಾ ರಾಮ್ ಅವ್ರ ಮನೆಗೆ ಹೋಗ್ತೀಯಾ ಕಂಕಣ ಶಾಸ್ತ್ರಕ್ಕೆ ಪ್ರಿಯಾ ಅಂತ ಕೇಳಿದಾಗ, ನಾನದು ಸಿಹಿ ಬೈತಾಳೆ, ಸೀತಾ ಮನೆಗೆ ಹೋಗ್ತೀನಿ ಅಂತ ಪ್ರಿಯಾ ಅವ್ರು ಹೇಳ್ತಾರೆ. ಆಗ ಅಂಜಲಿ ಅವರು ನಡ್ಕೊಂಬರ್ತಿರ್ತಾರೆ. ಸ್ಟೆಪ್ಸ್ ಹತ್ರ ಅವರು ಜಾರ್ ಬಿದ್ದುಬಿಡ್ತಾರೆ. ನಾನು ಶುಕ್ರವಾರ ಹೋಗಿಲ್ಲ ಅಂದರೆ ರುದ್ರ ಪ್ರತಾಪ್ ಅವ್ರು ನನ್ನ ಕಳ್ಕೊಂಬಿಡ್ತೀನಿ, ಇಲ್ಲ ಅಂದರೆ ನನ್ನ ಮದುವೆ. ಈ ಕಡೆ ಅಂಜಲಿ ಅವರು ಕುತ್ಕೊಂಡು ಯೋಚನೆ ಮಾಡ್ತಿರ್ತಾರೆ, ನಾನು ಶಾಸ್ತ್ರಕ್ಕೆ ಹೋಗಿಲ್ಲ ಅಂದರೆ ಅಣ್ಣನ ಕಳ್ಕೊತೀನಿ, ಇಲ್ಲ ಅಂದರೆ ನಾನು ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಶುಕ್ರವಾರ ನನ್ನ ಪ್ರೀತಿನ ಕಳ್ಕೊತೀನಿ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಆಗ ಪ್ರಿಯಾ ಅವರು ಏನು ಯೋಚನೆ ಮಾಡ್ತಿದ್ಯಾ ಅಂಜು ಅಂತ ಕೇಳಿದಾಗ, ಇಲ್ಲ ಅದಕ್ಕೆ ನೀವು ಎಲ್ಲಿಗೆ ಹೋಗ್ತೀರೋ ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ ಅವರು ಇನ್ವಿಟೇಷನ್ ಎಲ್ಲ ತೊಗೊಬಂತಾರೆ ಸೀತಾ ಅವ್ರ ಮನೆಗೆ. ಶಾಸ್ತ್ರ ಸಂಪ್ರದಾಯ ಎಲ್ಲ ನಮ್ಮ ಕಡೆ ಥರನೇ ನಡೆಯುತ್ತೆ, ಮಾವಯ್ಯನೂ ಕೂಡ ಅದೇ ಹೇಳಿದ್ದಾರೆ ಅಂತ ಹೇಳಿದಾಗ, ಆಗ ಸುಲೋಚನಾ ಅವರು ನಿಮ್ಮ ಪ್ರಕಾರನೇ ಆಗಲಿ, ಎಲ್ಲ ಶಾಸ್ತ್ರನೂ ನಮ್ಮದೇನು ಇಲ್ಲ, ಎಲ್ಲ ನಿಮ್ಮ ಪ್ರಕಾರನೇ ಆಗಲಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಅವರು ನಮ್ಮ ಕಡೆ ಕಂಕಣ ಶಾಸ್ತ್ರ ಆದಮೇಲೆ ಹುಡುಗ ಹುಡುಗಿ ನೋಡೋ ಹಾಗಿಲ್ಲ ಅಂತ ಹೇಳಿದಾಗ, ಆಗ ಸೀತಾ ಅವರು ನಾನು ಇನ್ನೂ ಅಫಿಷಿಯಲಿ ಲೀವ್ ಕೇಳಿಲ್ಲ ಭಾರ್ಗವಿ ಅವರೇ. ಆಗ ಸುಲೋಚನಾ ಅವರು ಆಫೀಸ್ ಬಾಸ್ನೇ ಮದುವೆ ಆಗ್ತಿದ್ಯಾ, ಇನ್ನೇನು ಲೀವ್ ಗೀವೆಲ್ಲ ಅಂದ್ಕೊಂಡು ನೀನು ಅಂತ ಕೇಳಿದಾಗ, ಆಗ ಭಾರ್ಗವಿ ಅವರು ಒಂದು ಇಮೇಲ್ ಕಳಿಸು ಅಷ್ಟೇ ಸಾಕು, ಇನ್ನೇನು ಬೇಡ ಅಂತ ಹೇಳಿದಾಗ, ಆಗ ಸೀತಾ ಅವರು ಸರಿ ಚಿಕ್ಕಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಅವರು ನೀವು ನಮ್ಮ ಮನೆ ಮದುವೆಗೆ ಬಂದು ನಮ್ಮ ಮನೆ ಮದುವೆನ ಚೆನ್ನಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತಿದ್ದೀವಿ ಅಂತ ಇನ್ವಿಟೇಷನ್ ಕೊಡ್ತಾರೆ. ಈ ಕಡೆ ಹುಡುಗಿ ಮನೆ ಕಡೆಯಿಂದ ನಾವು ಇನ್ವಿಟೇಷನ್ ಹೊಡ್ಸಿದ್ದೀವಿ ಅಂತ ಹೇಳಿದಾಗ, ಆಗ ಭಾರ್ಗವಿ ಅವರು ಏನಕ್ಕೆ ನಾವೇ ಹೊಡ್ಸಿದ್ವಲ್ಲ ಅದೇ ಇದೆಯಲ್ಲ ಅಂತ ಕೇಳಿದಾಗ, ಇಲ್ಲ ಇದೆಲ್ಲ ಶಾಸ್ತ್ರ ಪ್ರಕಾರ ನಾವು ಕೊಡಬೇಕಾಗಿದೆ ನಿಮಗೆ, ನಿಮ್ಮ ಮಗನ ಮದುವೆಗೆ ನಾವು ಕರಿತಿದ್ದೀವಿ ನಿಮ್ಮನ್ನ. ಆಗ ಸಿಹಿ ಪುಟ್ಟ ನಮ್ಮ ಸೀತಮ್ಮ ಮತ್ತು ಫ್ರೆಂಡ್ ಮದುವೆಗೆ ನೀವು ಬರಲೇಬೇಕು ಅಂತ ಭಾರ್ಗವಿ ಅವ್ರಿಗೆ ಕರೆದಾಗ, ಆಗ ಭಾರ್ಗವಿ ಅವರು ಸೋ ಕ್ಯೂಟ್ ಅಂತ ಹೇಳ್ತಾರೆ. ಈ ಕಡೆ ಸುಲೋಚನಾ ಅವರು ಇನ್ವಿಟೇಷನ್ ಕೊಟ್ಟಿರೋದನ್ನೆಲ್ಲ ನೋಡ್ತಿರ್ತಾರೆ. ಇನ್ವಿಟೇಷನಲ್ಲಿ ಸೀರೆ, ಬೆಳ್ಳಿ ಬಟ್ಲು ಮತ್ತು ಚಿನ್ನದ ನಾಣ್ಯ ಎಲ್ಲ ತೆಗೆದ್ಬಿಟ್ಟು ಡ್ರೈ ಫ್ರೂಟ್ಸ್ ಇದೆ, ಓಕೆ ಮದುವೆನೇ ಈ ಇನ್ವಿಟೇಷನೇ ಈ ರೇಂಜ್ಗಿದೆ ಅಂದರೆ ಮದುವೆ ಇನ್ಯಾವ ಥರ ಇರುತ್ತೆ ಅಂತ ಅವರು ಕುತ್ಕೊಂಡು ನೋಡ್ತಿರ್ತಾರೆ. ಫ್ರೆಂಡ್ಸ್, ಈ serial ನಿಮ್ಮ ರಿವ್ಯೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ serial ಪ್ರಿಯರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ.